ಮನೆಗಳಲ್ಲಿ ಬಾತ್ರೂಮ್ಗಳು ಉಪ್ಪಿನ ಕಲೆಯಿಂದ ಎಷ್ಟೇ ಉಜ್ಜಿದ್ರೂ ಕೂಡ ಹೋಗದೇ ಇರೋಷ್ಟು ಕೊಳೆಯಾಗಿದೆಯಾ? ಹಾಗಿದ್ರೆ ಇವತ್ತಿನ ವಿಡಿಯೋ ನೋಡ್ಕೊಂಬನ್ನಿ. ಈ ಒಂದು ಲಿಕ್ವಿಡ್ ಇದ್ದರೆ ಸಾಕು, ಬಾತ್ರೂಮ್ ಪಳ ಪಳ ಅಂತ ಹೊಳಿತಾ ಇರುತ್ತೆ. ಹಾಗೆ ಬಕೀಟ್ ಮಗ್ಗಳಿರ್ಬೋದು, ಅವನು ಕೂಡ ಕ್ಲೀನ್ ಮಾಡ್ಬೋದು. ಬನ್ನಿ ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಬಾಚಣಿಕೆಗಳನ್ನು ಕ್ಲೀನ್ ಮಾಡಬೇಕಂದ್ರೆ ನೀರಲ್ಲಿ ನೆನೆಸಿ ಕ್ಲೀನ್ ಮಾಡೋದಕ್ಕಿಂತ ಈ ರೀತಿ ಸುಲಭವಾಗಿ ಕ್ಲೀನ್ ಮಾಡ್ಬೋದು. ಟ್ಯಾಲ್ಕನ್ ಪೌಡರ್ನ ಸ್ವಲ್ಪ ತೊಗೊಳ್ಳಿ, ಅಂದರೆ ಪಾಂಡ್ಸ್ ಪೌಡರನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಈ ಬಾಚಣಿಕೆಗೆ ಪೌಡರನ್ನು ಹಾಕಿ ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ನೋಡಿ, ಡ್ರೈ ಆಗಿರುವ ಹೊಸದಾಗಿರುವ ಪಾತ್ರೆ ತೊಳೆಯುವ ಬ್ರಷ್ ಏನಾದರೂ ಇತ್ತು ಅಂದರೆ ಇದರಲ್ಲಿ ನೋಡಿ ಈ ರೀತಿ ಹೀಗೆ ಅಂದರೆ ಸಾಕು, ಎಷ್ಟೇ ಕೊಳೆ ಕಟ್ಕೊಂಡಿರುವ ಬಾಚಣಿಕೆ ಆದರೂ ಕ್ಲೀನ್ ಆಗುತ್ತೆ. ಡ್ರೈ ಆಗಿರಬೇಕು, ಹೊಸದಾಗಿರಬೇಕು, ಬಾಚಣಿಕೆ ಕ್ಲೀನ್ ಮಾಡೋಕ್ಕೆ ತುಂಬ ಚೆನ್ನಾಗಾಗುತ್ತೆ. ಎಷ್ಟೇ ಒಳಗಡೆಯಿಂದ ಕೊಳೆ ಇದ್ದರೂ ಪೌಡ್ರ್ ಹಾಕಿದ ಮೇಲೆ ಆ ಪೌಡ್ರ್ ಜೊತೆಗೆ ಕಿತ್ಕೊಂಬರುತ್ತೆ. ತುಂಬ ಯೂಸ್ಫುಲ್ ಟಿಪ್ಸ್ ಅಂತಲೇ ಹೇಳ್ಬೋದು, ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಬದನೆಕಾಯಿ ನಾವು ಕಟ್ ಮಾಡೋ ಟೈಮಲ್ಲೇ ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಂಡು ನೀರಲ್ಲಿ ನೆನೆಸ್ಕೊಳ್ತಾನೆ ಕಟ್ ಮಾಡಬೇಕು, ಏಕೆಂದರೆ ಬೇಗ ಕಪ್ಪಾಗ್ಬಿಡುತ್ತೆ. ಏನಾದರೂ ಬದನೆಕಾಯಿ ಆ ರೀತಿ ಕಪ್ಪಾದರೆ ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕಿ 1 ನಿಮಿಷಗಳ ಕಾಲ ಈ ರೀತಿ ನೆನೆಸಿಟ್ಟು ನಂತರ ಬದನೆಕಾಯಿಯನ್ನು ಮತ್ತೆ ನೀರಲ್ಲಿ ತೊಳೆದು ನೀವು ತಕ್ಕೊಂಡ್ರೆ ಬಿಳಿ ಬಿಳಿಯಾಗಿರುತ್ತೆ, ಕಪ್ಪಂಶ ಸ್ವಲ್ಪ ಕೂಡ ಇರೋದಿಲ್ಲ. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಮನೆಗೇನಾದರೂ ಹೊಸ ಐಟಮ್ ತಂದಾಗ ಈ ರೀತಿ ಸ್ಟಿಕ್ಕರ್ ತೆಗೆಯೋದು ತುಂಬ ಕಷ್ಟ ಆಗುತ್ತೆ ನೋಡಿ. ಅಂಥ ಸಮಯದಲ್ಲಿ ಈ ರೀತಿ ಸ್ಟೌಗೆ ಸ್ವಲ್ಪ ಹಿಡಿದ್ರೆ ಸಾಕು, ಸ್ಟಿಕ್ಕರ್ ಸಮೇತವಾಗಿ ಸ್ಟವ್ ಮೇಲೆ ಬಿದ್ದುಬಿಡುತ್ತೆ. ಈ ರೀತಿ ಇದೇನಾದರೂ ಹೋಗಿಲ್ಲ ಅಂದರೆ ಒಂದು ಸ್ವಲ್ಪ ಬಿಸಿ ಮಾಡಿ ಈ ರೀತಿ ಕೈಯಿಂದ ನೀವು ಎತ್ತಿದರೆ ಸಾಕು, ನೀಟಾಗಿ ಸ್ಟಿಕ್ಕರ್ ಎದ್ದು ಬರುತ್ತೆ. ನೀವು ಹಾಗೆ ಇಟ್ಟು ತಣ್ಣೀರು ಏನಾದರೂ ಹಾಕಿದ್ವಿ ಅದು ಅಂಟ್ಕೊಂಡ್ಬಿಡುತ್ತೆ, ಮತ್ತೆ ತೆಗೆಯೋದು ಕಷ್ಟ ಆಗುತ್ತೆ. ಈ ಐಡಿಯಾ ಮಾಡಿದರೆ ಫಸ್ಟೇ ಇದನ್ನು ಸ್ಟಿಕ್ಕರೆಲ್ಲ ತಕ್ಕೊಂಡ್ಬಿಟ್ರೆ ಕಷ್ಟನೇ ಆಗೋದಿಲ್ಲ, ನೀಟಾಗಿ ಬಿಟ್ಬಿಡುತ್ತೆ. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾವಿಲ್ಲಿ ಸಿಂಪಲ್ಲಾಗಿ ಕಡಿಮೆ ಖರ್ಚಲ್ಲಿ ಒಂದು ಸೂಪರ್ ಆಗಿರುವ ಲಿಕ್ವಿಡ್ ಅಂದರೆ ಕ್ಲೀನಿಂಗ್ ಲಿಕ್ವಿಡನ್ನು ರೆಡಿ ಮಾಡ್ಕೊಳ್ಳೋಣ. ಪಾತ್ರೆ ಸೋಪನ್ನು ತೊಗೊಂಡಿದ್ದೀನಿ. ಪಾತ್ರೆ ಸೋಪನ್ನು ಈ ರೀತಿ ತುರ್ಕೊಂಬಿಡೋಣ. ಪಾತ್ರೆ ಸೋಪಾದರೂ ತೊಗೋಬೋದು, ಬಟ್ಟೆ ಸೋಪಾದರೂ ತೊಗೋಬೋದು. ನಾನಿಲ್ಲಿ ಪಾತ್ರೆ ಸೋಪನ್ನು ತೊಗೊಂಡಿದ್ದೀನಿ. ಇಲ್ಲಿ ಇಷ್ಟು ಸಾಕಾಗುತ್ತೆ, ನಾವು ಮಾಡೋ ಲಿಕ್ವಿಡಿಗೆ ಇಷ್ಟು ಸಾಕಾಗುತ್ತೆ. ಸ್ವಲ್ಪ ನಾವು ತುರಿದು ಈ ಒಂದು ಪ್ಲೇಟಿಗೆ ಹಾಕ್ತಾಯಿದ್ದೀನಿ. ಈಗ ಈ ತುರಿನ ಇನ್ನೊಂದು ಬೌಲಿಗೆ ಹಾಕ್ಕೊಳ್ಳೋಣ. ಈಗ ನೋಡಿ, ಈ ಒಂದು ಬೌಲಿಗೆ ನಾನು ತುರಿ ಹಾಕಿದ್ದೀನಿ. ಈಗ ನಾವು ಈ ಒಂದು ಮನೆಯಲ್ಲೇ ಕ್ಲೀನ್ ಮಾಡುವಂಥ ಲಿಕ್ವಿಡ್ ಅಂದರೆ ಲೈಜಾಲನ್ನು ಹಾಕ್ತಾಯಿದ್ದೀನಿ. ಲೈಜಾಲ್ ಒಂದು 2ರಿಂದ 3 ಚಮಚದಷ್ಟು ಹಾಕಿದರೆ ಸಾಕಾಗುತ್ತೆ. ಇದ್ರ ಜೊತೆಗೆ 1 ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ.
ಲೈಝಾಲನ್ನು ಸಾಮಾನ್ಯವಾಗಿ ನಾವು ನೆಲ ಒರೆಸೋಕ್ಕೆ ಕ್ಲೀನ್ ಮಾಡ್ತೀವಿ, ನೆಲ ಒರೆಸೋಕ್ಕೆ ಯೂಸ್ ಮಾಡ್ಕೊಳ್ತೀವಿ ನಾವು. ಆದರೆ ಇವತ್ತು ನಾವು ಬಕೀಟು ಮಗ್ಗನ್ನು ಎಲ್ಲ ಕ್ಲೀನ್ ಮಾಡಿ ನಾವು ತೋರಿಸ್ತಾ ಇದ್ದೀವಿ. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಮೂರೇ ಪದಾರ್ಥಗಳು ಸಾಕು ಇದಕ್ಕೆ. ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದನ್ನ ಈಗ ಒಂದೆರಡು ನಿಮಿಷ ಹಾಗೆ ನೆನೆಸಿಟ್ಬಿಡೋಣ. ನಮ್ಮ ಮನೆಯಲ್ಲಿ ಮರಳು ಹಾಕಿ ಎತ್ತಿಟ್ಟಿರುವ ಒಂದು ಬಕೆಟ್ ಇತ್ತು. ಪಾಟಿಗೆಲ್ಲ ಬೇಕಾಗುತ್ತೆ ಅಂತ ಮರಳು ಮಣ್ಣನ್ನು ತಂದು ಎತ್ತಿಟ್ಟಿರೋದು. ಅದು ಖಾಲಿ ಆಯಿತು, ಬೇರೆ ಪಾಟಿಗೆ ಹಾಕಿ ಈ ಬಕೆಟನ್ನು ನಾನು ಕ್ಲೀನ್ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಮರಳು ಹಾಕಿರೋದನ್ನ ಚೆನ್ನಾಗಿ ಉಜ್ಜಿ ಇಟ್ಟಿದ್ದೀನಿ. ಇದನ್ನು ಇವಾಗ ಮೊದಲು ಕ್ಲೀನ್ ಮಾಡ್ಕೊಂಬಿಡೋಣ. ಇದರಲ್ಲಿ ಹಾರ್ಡ್ ಉಪ್ಪಿನ ಕಲೆ ಇರುವುದು, ಅಂಟ್ಕೊಂಡ್ಬಿಟ್ಟಿರೋದು, ತುಂಬ ದಿನಗಳ ಕಾಲ ಕ್ಲೀನ್ ಮಾಡ್ದಿರೋ ಬಕೆಟ್ ಯಾವ ಥರ ಇರುತ್ತೆ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಅದು ತುಂಬ ದಿನಗಳ ಕಾಲ ಹಿಡಿದಿರೋದು, ಬೇಗನೆ ಬಿಡೋಲ್ಲ ಅಂಥ ಕಲೆನೂ ನಾವು ನೀಟಾಗಿ ಕ್ಲೀನ್ ಮಾಡ್ಬೋದು. ನೋಡ್ತಾ ಇರ್ಬೋದು, ಸೈಡೆಲ್ಲ ಕಪ್ಪಾಗಿದೆ, ಈ ರೀತಿಯಾಗಿ ಕಪ್ಪಾಗಿದೆ ನೋಡಿ. ಕೆಳಗಡೆ ಭಾಗದಲ್ಲೆಲ್ಲ ಸ್ವಲ್ಪ ಕಪ್ಪಾಗಿದೆ. ಈ ರೀತಿ ಹಿಡಿದಿರುವ ಒಂದು ಬಕೆಟ್ ಇದು. ಇದನ್ನು ಇವಾಗ ಇದೇ ಲಿಕ್ವಿಡಲ್ಲಿ ಕ್ಲೀನ್ ಮಾಡೋಣ. ಮೊದಲಿಗೆ ಲಿಕ್ವಿಡನ್ನು ಈ ನೀಟಾಗಿ ಬಕೆಟ್ ಫುಲ್ ಈ ರೀತಿ ಹಾಕ್ಕೊಂಬಿಡೋಣ. ನಾರ್ಮಲಾಗಿ ಪಾತ್ರೆ ತೊಳೆಯುವ ಬ್ರಷಲ್ಲಿ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ರೌಂಡ್ ಈ ರೀತಿ ಚೆನ್ನಾಗಿ ಉಜ್ಜಿಬಿಟ್ರೆ ಆಯಿತು. ಎಷ್ಟೇ ವರ್ಷಗಳ ಹಿಡಿದಿರುವ ಜಿಡ್ಡು ಥರ ಹಿಡಿದಿರುವ ಬಕೀಟ್ ಆದರೂ ಕ್ಲೀನ್ ಆಗುತ್ತೆ ಈ ಲಿಕ್ವಿಡಲ್ಲಿ. ಬಾತ್ರೂಮಲ್ಲಿರುವಂತಹ ಬಕೆಟ್ಗಳು ಕೆಲವೊಂದು ಸಲ ಇದೇ ರೀತಿ ಆಗುತ್ತೆ. ಆವಾಗ ನಾವು ಇಂಥ ಲಿಕ್ವಿಡನ್ನು ತಯಾರಿಸ್ಕೊಂಡು ನಾವು ಇದೇ ರೀತಿಯಾಗಿ ಉಜ್ಜಿ ಕ್ಲೀನ್ ಮಾಡ್ಬೋದು. ನೋಡಿ, ಇವಾಗ ಒಂದು ರೌಂಡ್ ಕ್ಲೀನ್ ಮಾಡಿದ್ದೀನಿ. ಈಗ ಇದಕ್ಕೆ ನೀರು ಹಾಕ್ಬಿಟ್ಟು ಉಜ್ಜಿಬಿಡೋಣ. ಮಗ್ಗು ಕೂಡ ಅಷ್ಟೇ, ಮಗ್ಗುನು ಕೂಡ ಕ್ಲೀನ್ ಮಾಡಿದ್ದೀನಿ, ತೋರಿಸ್ತೀನಿ ನಿಮಗೆ. ಇವಾಗ ನೋಡಿ ಎಷ್ಟು ಕ್ಲೀನ್ ಆಗೋಯ್ತು. ನಾನು ಇವಾಗ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಇದನ್ನು ನೀಟಾಗಿ ಒಂದು ರೌಂಡ್ ಕ್ಲೀನ್ ಮಾಡ್ಕೊಂಬಿಡೋಣ. ಮೊದಲು ಎಷ್ಟು ಕಪ್ಪಿತ್ತು, ಸೈಡೆಲ್ಲ ಎಷ್ಟು ಹಿಡಿದ್ಬಿಟ್ಟಿತ್ತು. ಇವಾಗ ನೋಡ್ತಾ ಇರ್ಬೋದು, ಸ್ವಲ್ಪ ಕೂಡ ಉಪ್ಪಿನ ಕಲೆ ಇಲ್ಲ, ಬಕೀಟ್ ತುಂಬ ಹೊಳಪಾಗಿದೆ. ಮಗ್ಗು ಕೂಡ ನೋಡ್ಬೋದು ನೀವು, ತುಂಬ ಹೊಳಪಾಗಿದೆ. ಇವಾಗ ಕ್ಲೀನ್ ಮಾಡಿ ನಾನು ತೋರಿಸ್ತಾ ಇದ್ದೀನಿ. ಇದೇ ರೀತಿಯಾಗಿ ಎಷ್ಟೇ ಹಳೆಯದಾಗಿರುವ ಬಕೀಟ್ಗಳಾಗಿರ್ಬೋದು, ಬಾತ್ರೂಮ್ ಟೈಲ್ಸ್ ಆಗಿರ್ಬೋದು, ಕೊಳಾಯಿಗಳಾಗಿರ್ಬೋದು, ಎಲ್ಲವನ್ನು ಈ ಲಿಕ್ವಿಡಲ್ಲಿ ನಾವು ಕ್ಲೀನ್ ಮಾಡ್ಕೊಳ್ಬೋದು. ಈಗ ನೋಡಿ, ಮತ್ತೆ ನೀರು ಹಾಕಿ ಕೂಡ ನಾನು ತೋರಿಸ್ತಾ ಇದ್ದೀನಿ. ನಿಮ್ಮ ಹತ್ರ ಇರುವಂತಹ ಲಿಕ್ವಿಡನ್ನು ಯೂಸ್ ಮಾಡಿಕೊಂಡು ತುಂಬ ಸುಲಭವಾಗಿ ಬಕೀಟ್ಗಳನ್ನು ಕ್ಲೀನ್ ಮಾಡ್ಬೋದು. ಹೊಳಿತಾ ಇದೆ ಬಕೀಟು. ನೀವು ಕೂಡ ಒಮ್ಮೆ ಈ ಲಿಕ್ವಿಡನ್ನು ಮಾಡಿ ಟ್ರೈ ಮಾಡಿ ನೋಡಿ. ಮತ್ತು ಇದೇ ಲಿಕ್ವಿಡಲ್ಲಿ ನಾವು ಕೊಳಾಯಿಗಳನ್ನು ಕ್ಲೀನ್ ಮಾಡ್ಬೋದು, ಸಿಂಕ್ಗಳನ್ನು ಕ್ಲೀನ್ ಮಾಡ್ಬೋದು. ನೋಡೋಣ.
ಬಾತ್ರೂಮಲ್ಲಿ ಕೂಡ ಸೋಪಿನ ನೀರು ಬಿದ್ದು ಅದು ವೈಟ್ ವೈಟ್ ಆಗಿ ಆ ಕಲೆ ಹೋಗೋದಿಲ್ಲ, ಅಂಥ ಕಲೆ ಕೂಡ ನಾವು ಕ್ಲೀನ್ ಮಾಡ್ಬೋದು. ಅದೇ ಒಂದು ಲಿಕ್ವಿಡನ್ನು ತಗೊಂಡು ಮತ್ತೆ ಅದೇ ಪಾತ್ರೆ ತೊಳೆಯುವ ಬ್ರಷಲ್ಲಿ ನೀಟಾಗಿ ಈ ರೀತಿ ಉಜ್ಜಿದ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಇದೇ ರೀತಿಯ 2 ದಿನ 3 ದಿನಕ್ಕೊಂದ್ಸಲ ನಾವು ಬಾತ್ರೂಮ್ಗಳನ್ನು ಕ್ಲೀನ್ ಮಾಡ್ತಾಯಿದ್ರೆ ಬಾತ್ರೂಮ್ ಕೂಡ ಹೊಳಿತಾ ಇರುತ್ತೆ. ಮತ್ತು ಅದೇ ಲಿಕ್ವಿಡಲ್ಲಿ ಕೊಳಾಯಿ ಕೂಡ ನಾವು ಕ್ಲೀನ್ ಮಾಡ್ಬೋದು. ಸ್ಟೀಲ್ದಾಗಿದ್ದರೆ ಸೋಪಿನ ಕಲೆಗಳು ಹಾಗೆ ಕಾಣ್ತಾ ಇರುತ್ತೆ, ಅಂಥ ಕಲೆಗಳನ್ನು ಸುಲಭವಾಗಿ ನಾವು ಕ್ಲೀನ್ ಮಾಡ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತು ತುಂಬ ಸುಲಭವಾಗಿ ಮಾಡುವಂತಹ ಲಿಕ್ವಿಡಲ್ಲಿ ಬಾತ್ರೂಮ್ ಮಗ್ಗಳಾಗಿರ್ಬೋದು, ಸಿಂಕ್ಗಳಾಗಿರ್ಬೋದು, ಬಕೀಟ್ಗಳಾಗಿರ್ಬೋದು ಎಲ್ಲವೂ ನೀಟಾಗಿ ಕ್ಲೀನ್ ಆಗುತ್ತೆ. ಅದೇ ರೀತಿಯಾಗಿ ವಾಶ್ ಬೇಷನ್ ಏನಾದರೂ ವೈಟ್ ಆಗಿದ್ದರೆ ಅದಕ್ಕೂ ಕೂಡ ಅದೇ ಲಿಕ್ವಿಡನ್ನು ಹಾಕಿ ನಾವು ಕ್ಲೀನ್ ಮಾಡ್ಬೋದು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಾವು ಇದೇ ರೀತಿ 1-2 ದಿನ 3 ದಿನಕ್ಕೆ ಅಥವಾ ವಾರಕ್ಕೆ ಒಂದು ಸಲ ಈ ಲಿಕ್ವಿಡನ್ನು ತಯಾರು ಮಾಡಿಕೊಂಡು ಬಾತ್ರೂಮಲ್ಲಿ ಇರುವ ಗೋಡೆ ಟೈಲ್ಸ್ ಆಗಿರ್ಬೋದು, ವಾಶ್ ಬೇಷನ್ ಆಗಿರ್ಬೋದು ಮತ್ತು ಸಿಂಕ್ ಆಗಿರ್ಬೋದು ಎಲ್ಲವನ್ನು ನಾವು ಕ್ಲೀನಾಗಿ ಹೊಳೆಯೋ ಥರ ರೆಡಿ ಮಾಡ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಯೂಸ್ಫುಲ್ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.